ಅಕ್ಕೋ, ಏನೇ ಮಾಡ್ತಾ ಇದೀಯಾ? ಆಯ್ತೇನೆ ಕೆಲ್ಸಗಳು? ಹ್ಞೂ, ಬಂತು ಇನ್ಸ್ಟಾಗ್ರಾಮ್ ದೆವ್ವ. ಬಾಕ ಒಳಗಡೆ, ಯಾಕಲ್ಲ ನಿಂತಿದ್ಯಾ? ಯಾಕೆ ಇವತ್ತೇನು ವಿಷಯ? ಇನ್ಸ್ಟಾಗ್ರಾಮಲ್ಲಿ ಯಾರ ಕತೆ ನೆತ್ಕೊಂಡ್ ಬಂದಿದ್ಯಾ ಇವತ್ತು? ಹಾಂ ಕೌ, ಆ ಮಧುಗೌಡನ್ ನೋಡ್ದ? ಮೊನ್ನೆ ಅವ್ರ ಗಂಡ ಹೆಂಗ್ ಮಾಡೋನೆ ಅಂತೀಯ ಬರ್ತಡೇನಾ? ಆ ಬಿ ಸಿಕ್ಸ್ ಕಾರ್ ಅಂತೆ ಕೋ, ಅದೇನೋ ಇಪ್ಪತ್ತು ಲಕ್ಷ ಮೇಲೆ ಅಂತೆ ನನ್ನ ಮಗ್ನಿ ಹೇಳ್ತಾ ಇದ್ದ. ಆ ನೀನು ಮನೆಗೆ ಸುಮ್ಮನೆ ಕೂತಿದೀಯಾ, ಯಾವುದಾದ್ರೂ ಇನ್ಸ್ಟಾಗ್ರಾಮು ಯೂಟ್ಯೂಬ್ ಏನಾದರೂ ಮಾಡು, ಒಂದಷ್ಟು ಕಾಸು ಮಾಡು, ನೋಡೋರ್ನೆಲ್ಲ ಹೋಗಿ ನೋಡಿ ಕಲ್ತ್ಕೊ ಹೋಗು ಅಂತ. ಏನು ಬರ್ತ್ಡೇಗಳು ಮಾಡಿದ್ದು ಮಾಡಿದ್ದೆ. ಮೊನ್ನೆ ತಾನೇ ಅದು ಯಾವುದೋ ಒಂದು ಕಾರ್ ಇಸ್ಕೊಂಡ್ರು, ಇವತ್ತು ನೋಡಿದ್ರೆ ಮತ್ತೆ ಅವಳು ಬರ್ತ್ಡೇ ಕಾರ್ ಅಲ್ಲ, ಅದ್ಯಾವುದೋ ಬಿ ಸಿಕ್ಸ್ ಅಂತೆ ಕೋ ಕಾರು. ಮೊನ್ನೆ ಯಾವ್ದೋ ಲಕ್ಷ ಲಕ್ಷಗಳು ಕೊಟ್ಟು ಕಾರ್ ಇಸ್ಕೊಂಡ್ರಂತೆ. ಅಲ್ಲ, ಈ ಮುಂಡಿಗಳಿಗೆ ಎಲ್ಲಿಂದ ಬರ್ತಾ ಇದೆ ಅಷ್ಟು ಕಾಸು ಅಂತ? ಆ ಯೂಟ್ಯೂಬ್ನಾಗ ಅಷ್ಟು ಬರ್ತದಂತೆ, ಇನ್ಸ್ಟಾಗ್ರಾಮ್ನಾಗ ಬರ್ತದಂತೆ. ಅವ್ನು ನಾದ್ನಿ ಅವಳು ನಾದ್ನಿ ಹಿಂಗೆ ತೊಳೆದ್ರೆ ಓಡೋಗಿ ಬಿದ್ದೋಯ್ತಾಳೆ ಹಂಗವಳೆ ಅವಳು. ಏನು ದುಡ್ಡುಗಳು ಮಾಡ್ತಾರಕ್ಕ ಅವರು. ನನ್ನ ಮಗಕ್ಕೆ ಅಕ್ಕರ್ ಸುಗ್ಗಿತಾ ಇದ್ದ, ಮನೇಲಿ ಕೂತ್ಕೊಂಡು ಟಿ ವಿ ನೋಡ್ಕೊಂಡು ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ಕೊಂಡು ಮನೇಲಿ ಬಿದ್ದಿರೋಗಿ ನೀನು ಏನಕ್ಕೂ ಲಾಯಕ್ಕಿಲ್ಲ ಅಂತ. ಏನು ಅಲ್ಲೇ ನಿನ್ಕಿನ್ನೇನು ಮಾಡಕ್ಕೆ ಕೆಲಸ ಇಲ್ಲ? ಇನ್ಸ್ಟಾಗ್ರಾಮ್ ನೋಡೋದು ಬಿಟ್ಬಿಟ್ರೆ ಇನ್ನೇನು ಕೆಲಸ ಇಲ್ಲ. ಮಧು ಕೊಡಂಗಾದ್ಲು, ಕಿಪ್ಪಿ ಕೀರ್ತಿ ಹಿಂಗಾದ್ಲು, ಯಾವಾಳಾದ್ರೆ ನಿನಗೇನೆ, ನಿನ್ನ ಸಂಸಾರ ಎಷ್ಟೈತೆ ಅಷ್ಟು ನೋಡ್ಕೊ ಹೋಗು. ಅದನ್ನು ಬಿಟ್ಬಿಟ್ಟು ಡೈಲಿ ಬಂದ್ಬಿಡ್ತೀಯಮ್ಮ ಮಂತಾಕ, ಅದ್ಯಾವುದೋ ಇನ್ಸ್ಟಾಗ್ರಾಮ್ ಕತೆಗಳು ಎತ್ಕೊಂಡು ಅವು ಕಿಪ್ಪಿ ನೋಡ್ದ ಮಧುಗೌಡ ನೋಡ್ದ ಅಂತ. ಯಾಕೆ ಬೇಕು? ನಮ್ಮದೇ ಅರ್ಧ ಊರು ಬಾಗ್ಲಾಗೈತೆ. ಹಾಂ, ನಮ್ಮ ಸಂಸಾರದಾಗ ಏನು ನೂರೆಂಟೈತೆ, ನಮ್ಮದೇ ನಮ್ಗೆ ನೋಡ್ಕೊಳಕ್ ಟೈಮ್ ಇಲ್ಲ. ಇನ್ನು ಯಾವಳ ಬಗ್ಗೆ ನಮ್ಗೆ ಯಾಕೆ ಬೇಕು? ಅಲ್ಲಕ್ಕೋ, ನೀನು ಎಷ್ಟು ದಿನದಿಂದ ನೀನು ಯೂಟ್ಯೂಬ್ ಮಾಡ್ತಾ ಇದೀಯಲ್ಲ Roopakshatriya ಅಂತ ಇಟ್ಕೊಂಡ್ಬಿಟ್ಟು, ಎಲ್ಲಕ್ಕ ನಿನ್ಗೆ ಎಷ್ಟು ರೂಪಾಯಿ ಬಂದದು? ನೀನು ಯಾವ ಬರ್ತಡೇನೋ ಮಾಡಿದ್ದು ಕಾಣೆ, ಒಂದು ಕಾರ್ ತಗೊಂಡಿದ್ದು ಕಾಣೆ, ಇರೋ ಮನೆಗೆ ಹಂಗೆ ಇದೀಯ. ಹಾಂ, ಏ ಯಾವಾಗ ನೀನು ಉದ್ಧಾರ ಐತೆ ನೋಡ್ಕೊಲಿ ಹೋಗು. ಇವಾಗ ಅಷ್ಟು ಸಾಲದು ಅಂತ ನಿಧು ವಸ್ತ್ರನಂತೆ ಕೋ, ಆ ಉಂಡಿಗಳಿಗೆ ಸಾಲಿಲ್ಲ ಇನ್ನು. ನಿಧು ವಸ್ತ್ರ ಅಂತ ಮಾಡ್ಕೊಂಡು ಬಟ್ ಬಟ್ಟೆಗಳಿಸ್ಕೊಂಡು ಲಕ್ಷ ಲಕ್ಷಗಳು ಮಾಡ್ಕೊಂತವ್ರು ನೋಡ್. ನಾವೇ ಇದೀವಿ ಮನೆಗೆ ಅಂದ್ಕೋತಾರ ಇಲ್ಲ. ಮೊನ್ನೊಂದು ಶೀರ್ ನೋಡಿದ್ನಾ ಮಧುಗೌಡ, ಅದ್ಯಾವುದೋ ನಿಧು ವಸ್ತ್ರ ಅಂತ ಹಾಕೋರಲ್ಲ, ಅದ್ರಲ್ಲಿ ಒಂದು ಶೀರ್ ನೋಡಿದ್ನಾ. ಬುಕ್ ಮಾಡಕ್ ಹೋದ್ರೆ ಆಗ್ತಾನೆ ಇಲ್ಲ ಕೋ, ಪೇಮೆಂಟ್ ಮಾಡಕ್ ಹೋದ್ರೆ ಆಗ್ತಾನೆ ಇಲ್ಲ. ಅದು ಏನು ಮಾಡೋರಪ್ಪ ಏನಪ್ಪ, ಎಷ್ಟು ದುಡ್ಡುಗಳು ಮಾಡ್ತಾರೆ ನೋಡಿ ಇನ್ಸ್ಟಾಗ್ರಾಮ್ನಾಗ. ನೀನು ಅದು ಎಷ್ಟು ವರ್ಷದಿಂದ ಮಾಡ್ತಾ ಇದೀಯ ಕೋ? ಯೂಟ್ಯೂಬ್ ಮಾಡ್ತೀಯಾ, ಇನ್ಸ್ಟಾಗ್ರಾಮ್ ಮಾಡ್ತೀಯಾ, ಏನು ಇದ್ದಿದ್ದಂಗೆ ಇದೆಯಾ, ಮ್ಯಾಲ್ಕೆ ಬಂದಿಲ್ಲ ನೀನು. ಓ, ಅದೇನು ಮಾಡ್ತೀಯಪ್ಪ ಇಷ್ಟು ದಿವಸ ನೀನು? ಹ್ಞೂನಮ್ಮ, ಮಧುಗೌಡ ಆದರೆ ಜನಗಳು ನೋಡ್ತಾರೆ, ಹಾಂ, ಅವರು ಕಿಪ್ಪಿ ಕೀರ್ತಿ ಹಾಕಿದ್ರೆ ನೋಡ್ತಾರೆ. ನಾನು ಎಷ್ಟು ವರ್ಷದಿಂದ ಬಾಯ್ ಪಡ್ಕೊತೀನಿ subscribe to my YouTube channel ಅಂತ. ನಾನು ಎಷ್ಟು ವರ್ಷದಿಂದ ಮಾಡ್ತೀನಿ, ನನ್ನ ಗಂಡನೂ ಕೂಡ ಕ್ಯಾಕರ್ಸ್ ಹೋಗಿತ್ತಾ ಇದ್ದ. ಅದೇನು ಮಾಡ್ತೀಯ ನಿನ್ನ ಮಕ ಮುಚ್ಚ, ಒಂದು ಜನ ಕೂಡ ಸರಿಯಾಗಿ ನೋಡಲ್ವಲ್ಲೇ, ಒಂದು ಇಪ್ಪತ್ತು ಮೂವತ್ತು ಮೇಲೆ ನಿನ್ನ ವಿಡಿಯೋಗಳು ವ್ಯೂ ಆಗಲ್ವಲ್ಲೇ ಅಂತ ನೋಡ್ದಮ್ಮ. ಅವರು ಲಕ್ಷಗಳು ಲಕ್ಷಗಳು ಮಾಡ್ಕೊತಾವ್ರೆ. ಹಾಂ, ನಾವಿನ್ನೂ ಅಲ್ಲೇ ಇದೀವಿ ಅವ್ರ ವಿಡಿಯೋಗಳನ್ನ ನೋಡ್ಕೊಂಡು. ಏನು ಜನನಪ್ಪ ಇದು.
ಸಮಾಜ ಕೆಟ್ಟ. ಮೊನ್ನೆ ನೋಡ್ದ ಆ ಮಧುಗೌಡ ಒಂದು ಸೀರೆ ಹಾಕೊಂಡಿದ್ಲು, ಮೂರು ಸಾವಿರ ನಂತೆ ಕೌ. ನನ್ನ ಗಂಡನ್ ಕೇಳಿದೆ ಬುಕ್ ಮಾಡಿಕೊಡು ಒಂದು ಅಂತ. ಆ ನನ್ನ ಮಗ ಬುಕ್ ಮಾಡಿಕೊಟ್ಟಿದ್ರೆ ಸರಿ, ಅಲ್ಲೋ ಇಲ್ಲೋ ಸ್ವಲ್ಪ ಕಾಸು ಎತ್ತಿಕ್ಕಿದ್ದೆ, ಬುಕ್ ಮಾಡಿದ್ದೀನಿ ಬರ್ತೈತೆ ನೋಡೋಣ ಸೀರೆಗಳು ಹೆಂಗೈತೆ ಅಂತ ನಾವು ನೋಡೋಷ್ಟು ನೋಡ್ಬಿಟ್ಟು ಯೂಟ್ಯೂಬು ಇನ್ಸ್ಟಾಗ್ರಾಮ್ ಎಲ್ಲ ಬ್ಯಾಡಕ್ಕೋ, ಎಲ್ಲಾದ್ರೂ ಒಂದು ಸೀರೆ ವ್ಯಾಪಾರ ಇಟ್ಕೊಂಡ್ಬಿಡೋಣ. ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿರೋರೆಲ್ಲ ನಾನು ಸೀರೆಗಳು ವ್ಯಾಪಾರ ಮಾಡ್ತಾವ್ರೆ, ನಾವು ಒಂದಷ್ಟು ಸೀರೆಗಳಿಗೆ ಇಸ್ಕೊಂಬಂದ್ಬಿಟ್ಟು ವ್ಯಾಪಾರ ಮಾಡ್ಬಿಡೋಣ, ಏನಂತೀಯ? ಅದು ಎಲ್ಲಾದ್ರೂ ಹೋಗ್ಲಕ್ಕೋ. ಮೊನ್ನೆ ಮೊನ್ನೆ ಅವಳು ಯಾವಳ ಕೋಲಾರದವಳು ಶಿಲ್ಪ ಅಂತ, ಯಮ್ಮ ಅವರೇ ಕೈಗಳು ಕಿತ್ತಿದ್ರ ನಾನು ತೋಡ್ದಾಗೆ ಅಂದ್ಬಿಟ್ಟು ವಿಡಿಯೋ ಹಾಕ್ಬಿಟ್ಲು, ಒಂದೇ ಸತಿ ಫೇಮಸ್ ಆಗ್ಬಿಟ್ಲು. ಇವಾಗ ಅವಳು ಸೀರೆಗಳು ಮಾಡ್ತವ್ರೆ, ಆ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆದವರೆಲ್ಲ ಸೀರೆಗಳು ಮಾಡ್ತವ್ರೆ. ಸೀರೆಗಳು ಮಾವು ಅವ್ರು ಹಾಕೋ ವಿಡಿಯೋಗಳನ್ನೆಲ್ಲ ನೋಡಿ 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 ಹಿಂಗೆ ಹಿಂಗೆ ಇದ್ದೀವಿ. ಅವ್ರುಗಳು ನೋಡಿದ್ರೆ ಸೀರೆಗಳು ವ್ಯಾಪಾರಗಳು ಮಾಡ್ಕೊಂಡವ್ರಮ್ಮೋ. ಅದ್ಯಾವ್ದು ಸರ್ಜಾಪುರ ಸೊಸೆನಂತೆ ನೋಡ್ದ ಹೆಂಗ. ಅಲ್ಲಕ್ಕ ಸೂರತ್ನಾಗ ಹೋದ್ರೆ ಸೀರೆಗಳೆಲ್ಲ ಕಮ್ಮಿಗೆ ಸಿಗ್ತೈತಂತ ಅಮ್ಮ, ನೂರು ರೂಪಾಯಿ ಇನ್ನೂರು ರೂಪಾಯಿ ಅಷ್ಟೇ ಅಂತ ಸೀರೆಗಳು. ಇವ್ರು ಅದನ್ನ ಎತ್ಕೊಂಬಂದು ಎರಡು ಸಾವಿರ ಮೂರು ಸಾವಿರಕ್ಕೆ ಮಾರ್ಕೊಂತವ್ರೆ. ಹೆಂಗವ್ರೆ ನೋಡು. ಇತ್ತಾಗ ಯೂಟ್ಯೂಬ್ನಾಗೂ ಕಾಸು ಬೇಕು, ಇನ್ಸ್ಟಾಗ್ರಾಮ್ನಾಗೂ ಲಕ್ಷ ಲಕ್ಷಗಳು ಅದೇನೋ ಪ್ರಮೋಷನ್ ಅಂತ ಅಮ್ಮ, ಅದಕ್ಕೂ ಲಕ್ಷ ಲಕ್ಷಗಳು ಮಾಡ್ಕೊಂತವ್ರೆ. ಅಷ್ಟು ಮಾಡ್ಕೊಂಡು ನೋಡಿ ಸೀರೆಗಳು ಇವರೇನಾ ಇವರೇ ವ್ಯಾಪಾರ ಮಾಡೋವಾಗ ನಮ್ಗೇನು ಇಲ್ಲ. ಹೋಗ್ಬಿಡೋಣ, ನೀನು ನಾನು ಮಾತಾಡ್ಕೊಂಡು ಒಂದಷ್ಟು ಕಾಸು ಎತ್ತಿಕೋ ಆಯ್ತಾ, ಸೂರತ್ಗೆ ಹೋಗ್ಬಿಟ್ಟು ಒಂದಷ್ಟು ಕಾಸನ್ನೇ ಮಾಡ್ಕೊಂಡು. ಆ ಕಿಪ್ಪಿ ಕೀರ್ತಿ ನೋಡ್ದ, ಅದು ಇಷ್ಟೇ ಇಷ್ಟೈತಕ್ಕೋ, ಏ ನನ್ನ ಬೆರ್ಲಷ್ಟೈತೆ, ಅದು ಎಷ್ಟೈತೆ ಇಷ್ಟೈತೆ, ಜೋರಾಗಿ ಗಾಳಿ ಬಂದ್ರೆ ಎಲ್ಲಾದ್ರೂ ಬಿದ್ದೋಯ್ತೈತೆ ಅಮ್ಮ. ಅದಕ್ಕೆ ಎಷ್ಟೊಂದು ಬಾಯ್ ಫ್ರೆಂಡ್ಗಳು ಅಂತ ಇನ್ಸ್ಟಾಗ್ರಾಮ್ನಾಗೆ, ಬರೀ ಇನ್ಸ್ಟಾಗ್ರಾಮ್ನಾಗೆ ಅವಳದೇ ಐತಮ್ಮೋ. ಏನು ಅವನು ಬಿಟ್ಟು ಹೋದ, ಇವನು ನೋಡ್ದ ಕಿಪ್ಪಿನಂತೆ ಕಿಪ್ಪಿ ಅನ್ಕೊಂಡು ಅದು ಏನು ಫೇಮಸ್, ಅದು ಮ್ಯಾಲ್ಗಿಲ್ಲ ಕೆಳಕಿಲ್ಲ, ಅದಕ್ಕೆ ಹಂಗೈತೆ ಅದು ನೋಡೋಕ್ಕೆ. ಹಾಂ, ಯಲಂಕದಾಗ ಒಂದು ಕಣ್ಣು, ಈ ಕಡೆ ಒಂದು ಕಣ್ಣು, ಹಾಂ ಅದೇನು ಫೇಮಸ್ ಅಂತೀಯ, ಅದೇನಪ್ಪ ಅದು ಎಷ್ಟು ವರ್ಷದಿಂದ ವಿಡಿಯೋ ಮಾಡ್ತಾ ಇದೀಯ ಅಕ್ಕೋ. ಅದೆಲ್ಲಾದ್ರೂ ಹೋಗ್ಲಿ, ಅನ್ನೇನು ಮೊನ್ನೆ ಬಂದವಳು ಸರ್ಜಾಪುರ ಸೊಸೆ ಅಂತ ಬಂದವಳು ನೋಡಮ್ಮ. ಅವಳು ಅವಳು ಇನ್ಸ್ಟಾಗ್ರಾಮಾಗ ಪೋಸ್ಟ್ ಹಾಕ್ಬಿಟ್ಟವಳೆ. ಏನು ಹಾಕ್ಬಿಟ್ಟವಳೆ ಅಂದ್ರೆ, ಶೀರ್లు తీసుకోవాలా ఇప్పుడు బిజినెస్ చేసాలా పెద్దది కావాలా బిజినెస్, దానికి అందరూ ఎవరు వస్తారు నా జొత్ల సూరత్కి ಅಂತ ಪೋಸ್ಟ್ ಹಾಕವಳೆ. ನೋಡ್ದ, ಒಬ್ರಾದ್ಮೇಲೆ ಒಬ್ರು ಇನ್ಸ್ಟಾಗ್ರಾಮ್ನಾಗ ಎಲ್ಲ ಸ್ಟಾರ್ಟ್ ಮಾಡ್ಕೊಂಬಿಟ್ಟವ್ರಮ್ಮ ಸೀರೆಗಳ ವ್ಯಾಪಾರ. ನೀನ್ ಯಾ ನಾನು ನೀನು ಯಾಕೆ ಹಿಂಗೆ ಇರೋದು, ನಡೀಲಿ ಹೋಗೋಣ ಸೀರೆಗಳ ವ್ಯಾಪಾರ ಮಾಡೋಣ. ಒಂದಷ್ಟು ಕಾಸುಗಳು ಎತ್ಕೋ ಸೂರತ್ಗೆ ಹೋಗ್ಬಿಡೋಣ, ಒಂದು ಐವತ್ತು ಸಾವಿರನಾದ್ರೂ ಬೇಕಕ್ಕ. ಓ ಐವತ್ತು ಸಾವಿರಕ್ಕೆ ಇಸ್ಕೊಂಬಂದ್ಬಿಟ್ಟು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಂತ ಸೀರೆಗಳು ಇಸ್ಕೊಂಬಂದು ಲಕ್ಷ ಲಕ್ಷಗಳು ಮಾಡ್ಕೊಳ್ಳೋಣ. ಯಾವಾಗಲೂ ಹಿಂಗೆ ಇದ್ರೆ ಆಗ್ತೈತೇನೆ ಇನ್ಸ್ಟಾಗ್ರಾಮು ಯೂಟ್ಯೂಬ್ ಅಂದ್ಕೊಂಡು ಯಾವಳೆ ಯಾವಳ ಬೆಳಿತವಳೆ, ನಾವಿನ್ನೂ ಹಂಗೆ ಇದ್ದೀವಿ. ಅದಕ್ಕೆ ಒಂದು ಐವತ್ತು ಸಾವಿರ ಎತ್ಕೊಂಡು ಸೂರತ್ ಕಡೆ ಹೋಗ್ಬಿಡೋಣ, ಏನಕ್ಕ ಹೇಳ್ತೀಯಾ? ಕಾಸು ರೆಡಿ ಮಾಡ್ಕೊ, ಯಾವಳ ಕತೆ ನಮ್ಗೆ ಹಾಕ್ಬೇಕು, ನಮ್ಮ ಜೀವನನೇ ಹಿಂಗೈತೆ ಸರಿನಾ ಏನೋ.
ಹ್ಞೂ ನಮ್ಮ, ನಾನು ಅದನ್ನೇ ಹೇಳಕ್ ಬಂದಿದ್ದು. ನೀನು ಏನು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಂತ ಹಂಗೆ ಬೈತೀಯ. ನಾನು ಅದಕ್ಕೆ ನೋಡಿಕೊಂಡಿದ್ದೀನಿ, ಸೂರತ್ಗೆ ಹೋಗ್ಬಿಡೋಣ ಇಬ್ರು, ಒಂದು ಐವತ್ತು ಸಾವಿರ ಸಾಕಕ್ಕ, ಇಪ್ಪತ್ತು ರೂಪಾಯಿಗೆ ಮೂವತ್ತು ರೂಪಾಯಿಗೆ ಸಿಗ್ತೈತಂತಕ್ಕ ಸೀರೆಗಳು. ಹೋಗಿ ಇಸ್ಕೊಂಬಂದು ಇನ್ನು ಮುಂದೆ ವ್ಯಾಪಾರ ಮಾಡೋದೇನೆ. ನಾವು ಲಕ್ಷಗಳು ಲಕ್ಷಗಳು ಮಾಡಿಕೊಂಡು ಬಿಲ್ಡಿಂಗುಗಳು ಕಾರುಗಳು ಇಸ್ಕೊಳ್ಳೋಣ. ಏನು ಯಾವಾಗಲೂ ಹಿಂಗೆ ಇರೋದು. ನನ್ನ ಮಗ ಕ್ಯಾಕರ್ಸ್ ಉಗಿತಾ ಇದ್ದ, ಅದಕ್ಕೆ ಹೇಳಿವ್ನಿ ನಾನು ಕೂಡ ಇನ್ನು ಮುಂದೆ ಸೀರೆಗಳು ವ್ಯಾಪಾರ ಮಾಡ್ತೀನಿ ಅಂತ. ಏನಕ್ಕ ಏನಂತೀಯ? ಯಾಕ ಅದಕ್ಕೆ ನಾನು ಹೇಳಿದ್ದು, ಎಷ್ಟು ವರ್ಷದಿಂದ ಮಾಡ್ತಾ ಇದ್ಯಕ್ಕ ನೀನು ಯೂಟ್ಯೂಬ್ ಅಂತ, ನಿನ್ನ ಮ್ಯಾಲೆ ಬಂದಿದ್ದು ಇಲ್ಲ ಏನೋ ಇಲ್ಲ. ಅದಕ್ಕೆ ನಡಿ ಸೂರತ್ಗೆ ಹೋಗ್ಬಿಟ್ಟು ವ್ಯಾಪಾರ ಸ್ಟಾರ್ಟ್ ಮಾಡ್ಬಿಡೋಣ, ಲಕ್ಷಗಳು ಲಕ್ಷಗಳು ಮಾಡ್ಕೊಳ್ಳೋಣ. ಏನಂತೀಯ ಅಕ್ಕವು? ಒಲೆ ಮೇಲೆ ಅಕ್ಕಿ ಇಟ್ಬಿಟ್ಟು ಬಂದಿದ್ದೀನಿ, ಅದು ಏನಾಗೈತೋ ಏನೋ ನೋಡ್ಕೊಂಬರ್ತೀನಿ. ಇಲ್ಲಾಂದರೆ ನಮ್ಮ ಮನೆಗೆ ಚಪ್ಪಲಿನ ಕುಡಿತಾರೆ ಅಷ್ಟೇ. ನಾನು ಹೋಗ್ತೀನಿ ಅಕ್ಕವು, ಕೆಲ್ಸಗಳು ಶಾನೆ ಐತೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಹಂಗೆ ಬರ್ತೀನಿ, ಇಬ್ಬರು ಡಿಸ್ಕಷನ್ ಮಾಡೋಣ ಆಯಿತಾ? ಸರಿನಕ್ಕವು, ನಾನು ಮನೆ ತಗೋಗ್ತೀನಿ. ಏನಂತೀಯ? ಸರಿ.